ಹಾಯ್ ಎಲ್ರಿಗೂ ನಮಸ್ಕಾರ, ishu veksha YouTube ಚಾನಲ್ಗೆ ಸ್ವಾಗತ. ಇವಾಗ ಸಮ್ಮರ್ ಹಾಲಿಡೇಸ್ ಇದೆ ಮಕ್ಕಳಿಗೆಲ್ಲ, ಹಾಗಾಗಿ ಎಲ್ಲರೂ ಹೊರಗಡೆ ಹೋಗೋಣ ಅಂತಂದರು. ನಾವು ಇಲ್ಲೇ ಹತ್ರದಲ್ಲೇ ಇರೋ ಒಂದು ಚಾನಲ್ಗೆ ಹೋಗೋಣ ಅಂತ ನಮ್ಮ ನಾದಿನಿ ಮನೆಗೆ ಬರ್ತಾ ಇದ್ದೀವಿ. ಫಸ್ಟೇ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ವಿ ಫೋನ್ ಮಾಡಿ, ಹಾಗಾಗಿ ಅವ್ರು ಆಲ್ರೆಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದರು. ನಾವು ಕೂಡ ಹೆಲ್ಪ್ ಮಾಡ್ತಿದ್ವಿ. ಒಬ್ಬೊಬ್ಬರು ಒಂದೊಂದು ಮಾಡಿದ್ರೆ ಬೇಗ ಆಗುತ್ತಲ್ವ, ಅದಕ್ಕೆ.
ಹ್ಞೂ ಸಾಕಣ ಸಾಕು, ಅಷ್ಟು ಬಿಡಿಸ್ಬೇಕೇನೆ?
ಇಲ್ಲಿ ಎಲ್ಲರೂ ಸೇರಿ ಪೂಜೆಗೆ ಹೋಗಿ ಕೇಳ್ತಿದ್ದಾರೆ. ನಾವು ಈ ಕಡೆ ಅಡುಗೆ ಮಾಡ್ತಾಯಿದ್ವಿ ತಗೊಂಡೋಗೋದಕ್ಕೆ. ಚಾನಲಿಗೆ ಹೋಗ್ತಿರೋದ್ರಿಂದ ಆಟ ಆಡಿ ನೀರಲ್ಲಿ ಆಮೇಲೆ ಅಲ್ಲೇ ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಕುಷ್ಕ ಮತ್ತು ಚಾಪ್ಸ್ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಇದಕ್ಕೂ ಮುಂಚೆ ಒಂದು ಸಲ ಹೋಗಿದ್ವಿ ಅಲ್ಲಿ ನೀರಲ್ಲಿ ಆಟ ಆಡೋದಕ್ಕೆ ಚಾನಲ್ಗೆ. ಇವಾಗ ಮತ್ತೆ ಮಕ್ಕಳೆಲ್ಲ ಆಟ ಮಾಡಿದರು ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮೂರಿಗೆ ತುಂಬ ಹತ್ರದಲ್ಲಿದೆ, ಹಾಗೆ ತುಂಬ ಆಳ ಇಲ್ಲ, ತುಂಬ ಕಮ್ಮಿ ಆಳ ಇರೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಸೇಫು. ಹಾಗಾಗಿ ಅವ್ರನ್ನ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಕುಷ್ಕ ರೆಡಿಯಾಗಿದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೊರಗಡೆ vacation ಗೆ ಊಟ ತೊಗೊಂಡು ಹೋಗ್ತಿದ್ದೀವಿ, ಅಲ್ಲೇ ಊಟ ಮಾಡ್ಕೊಂಡು ಬರೋದಕ್ಕೆ ಅಂದಾಗ ಅನ್ನ ಸಾಂಬಾರು ಬದಲಿಗೆ ಈ ಥರ ಕುಷ್ಕ ಆಗಿರ್ಬೋದು, ಬಿರಿಯಾನಿ ಚಾಪ್ಸ್ ಮಾಡ್ಕೊಂಡು ಹೋದರೆ ಬೆಟರು. ಅಡುಗೆ ಎಲ್ಲ ಮಾಡಿದ್ದಾಯಿತು, ಇನ್ನೇನು ಹೊರಡಬೇಕು. ನೀರು ತುಂಬ್ಕೊಂಡು ಗಾಡಿಗೆಲ್ಲ ಅಡುಗೆ ಶಿಫ್ಟ್ ಮಾಡ್ಕೊಂಡು ಹೊರಡಬೇಕಷ್ಟೆ.
ಇಲ್ಲಿಗೆ ಚೇರ್ ಇದಾವೆ, ಚೇರ್ ತರೋಗೆ ಕುತ್ಕೊಳಕ್ಕೆ.
ಇದು ಚಿತ್ರಗಮ್ಮ.
ಚೇರ್ ತರೋಗಪ್ಪ, ಚೇರ್ ಕೇಳಿ ಹಿಂದ್ಗಡೆ ಕೂರಕ್ಕೆ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಡ್ಯಾನ್ಸ್ ಬಂದಿದ್ದೀವಿ.
ಇಲ್ಲಿ ನಾವು ಮಾತಾಡ್ಬೋದು, ಯಾಕೆ ಹೇಳು?
ಹೇಳ್ರಿ.
ಏನ್ ಮರಿ ಹಾಕೈತೆ?
ಏ ಗಾಡಿ ಕಾರ್ ಹುಷಾರಿ.
ಕಲರ್ ಮೇಕೆ ಮರಿ ಇಷ್ಟೇ ಸಣ್ಣ.
ಜನ ಯಾರೂ ಇರಲ್ಲ ಅಂದ್ಕೊಂಡ್ವಿ, ಬಟ್ ಸಿಕ್ಕಾಪಟ್ಟೆ ಜನ ಇದ್ದರು. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರೆ ನೋಡ್ರಿ ಎಲ್ಲರೂ ಖುಷಿ ಖುಷಿಯಾಗಿ. ಸಮ್ಮರ್ ಹಾಲಿಡೇಸ್ ಇದೆಯಲ್ಲ, ಸೊ ಹಾಗಾಗಿ ಎಲ್ಲರೂ ಬಂದ್ಯಾರ ಆಟ ಆಡೋದಕ್ಕೆ ಅಂತಂದು. ಇಲ್ಲಿ ಸ್ವಲ್ಪ ಆಳ ಜಾಸ್ತಿ ಇತ್ತು, ಅದಕ್ಕೆ ನಾವು ಮುಂದೆ ಹೋದ್ವಿ.
ಅತ್ತೆ ನಂದು ಒಂದು ಫೋಟೋ ಫೋಟೋ.
ಏ ಹುಷಾರಿ ಫೋನು, ಅಲ್ಲಿ ಕಲ್ಲೈತೆ ಶಮಲ.
ಅತ್ತೆ ನಂದು ಹಂಗೆ ಸೈಡಿಗೆ ಬರ್ರಿ ಎಲ್ಲ.
ಕಲ್ಲೈತೆ ಕಣೆ ಅಲ್ಲಿ ಶಮಲ.
ಆ ಕಡೆ ಹೋಗ್ತೀನಿ.
ಅವನು ಚೆನ್ನಾಗಿ ಬರ್ತೀಯ, ಇವಳು ಎದುರ್ಕಂತವಳೆ.
Very good.
ಇಲ್ಲಿಂದ
ಸರಿ ಹೋತು ನೀರು.
ಮುಳುಗು ಮುಚ್ಕೊಂಡು ಮುಳುಗು.
ಮೂಗ್ ಮುಚ್ಕೊಂಡ್ ಮುಳುಗಪ್ಪಿ.
ರೆಡಿ ತಡಿ ತಡಿ, ಅದೇ ವಿಡಿಯೋ ಮಾಡ್ರಿ. ರೆಡಿ.
ಹಂಗಲ್ಲ, ಅವನು ಪೂರ್ತಿ ಮುಳುಗ್ಸ್ಬೇಕು, ತಲೆ ಎಲ್ಲ ನೆನೆಸ್ಬೇಕು.
ಫುಲ್ ಮುಳುಗು ಮಗ.
ತಲೆ ನೆನ್ಬೇಕು. ಆ ಕಡೆಗೆ ಹೋಗು, ಅಲ್ಲಿಗೆ ಹೋಗು ಗುಂಡ. ಅವ್ನಿಗೆ ಹಿಡ್ಕೊಂಡ್ ಮುಳುಗ್ಸ, ಮುಳುಗ.
ಹಾ, ಅಲ್ಲೇ ಸೈಡ್ ಕುತ್ಕೊಬೇಕು ಅಷ್ಟೇ. ನೀನ್ ಇಷ್ಟರಲ್ಲೇ ಬೇಕಾದ್ರೆ ಹಿಂಗ್ ಹೊಡಿ, ವಾಪಸ್ ಆಗೋದೇ ಇಲ್ಲ.
ಹಿಡ್ಕೊಂಡು.
ನೀರಲ್ಲಿ ಆಟಾಡಿ ಸಾಕಾಯಿತು ಎಲ್ರಿಗೂ. ಇನ್ನೇನು ಊಟ ಮಾಡಿ ಮನೆಗೆ ಹೊರಡ್ತೀವಿ.
ಅಪ್ಪ, ಅಮ್ಮಂಗ್ ಪಾಸ್ ಮಾಡು, ಅಮ್ಮಂಗೆ, ಸಮಮ್ಮಂಗೆ.
ತಾಳೆ ಗೌರಿ, ಹಿಡ್ಕಳೆ, ಬಿಗಿಯಾಗಿ ಹಿಡ್ಕಂತೀನಿ.
ನಾ ಇಲ್ಲಿ.
ತಳ ಕೈ ಹಾಕ್ಬೇಕು.
ಅವ್ವ, ತಳ ಕೈ ಹಾಕ್ಬೇಕು ಅಮ್ಮ.
ಇಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಈ ಥರ ಹೊರಗಡೆ ಗದ್ದೆಗಳಲ್ಲಿ ಊಟ ಮಾಡೋದು ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.